ಸಿಸಿಬಿ ದಾಳಿ ವೇಳೆ ಜೈಲಿನಿಂದ ಸಾಗಿಸಿದ್ದು ಏನು? ಜೈಲ್ ರಿಜಿಸ್ಟರ್ನಲ್ಲಿ ಸಿಸಿಬಿ ದಾಖಲಿಸಿದ್ದೇ ಈಗ ಅಧಿಕಾರಿಗಳಿಗೆ ಕಂಟಕ ಆಗಿರುವಂತದ್ದು. ಸಿಸಿಬಿ ದಾಳಿ ವೇಳೆ ಜೈಲಿನಿಂದ ಸಾಗಿಸಿದ್ದು ಏನು? ಏನನ್ ಸಾಗಿಸಿದ್ರು? ಜೈಲ್ ರಿಜಿಸ್ಟರ್ನಲ್ಲಿ ಸಿಸಿಬಿ ದಾಖಲಿಸಿದ್ದೇ ಅಧಿಕಾರಿಗಳಿಗೆ ಕಂಟಕ ಆಗಿರುವಂತದ್ದು. ಶನಿವಾರ ಸಿಸಿಬಿ ಅಧಿಕಾರಿಗಳು ಜೈಲಿನ ಮೇಲೆ ದಾಳಿ ಮಾಡಿರ್ತಾರೆ. ನೂರಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು ಶ್ವಾನದಳದ ಸಮೇತವಾಗಿ ದಾಳಿ ಮಾಡಿರ್ತಾರೆ. ದಾಳಿಗೂ ಹಿಂದಿನ ದಿನ ರಾತ್ರಿ ಹನ್ನೊಂದು ಗಂಟೆಗೆ ಜೈಲಿನ ಖೈದಿಗಳಿಗೆ ಈ ವಿಚಾರ ಗೊತ್ತಿರುತ್ತೆ. ಖೈದಿಗಳೇ ಜೈಲು ಅಧಿಕಾರಿಗಳಿಗೆ ಈ ವಿಚಾರವನ್ನ ಮುಟ್ಟಿಸಿದ್ದಾದ್ರೂ ಯಾರು? ಸಿಸಿಬಿ ಅಧಿಕಾರಿಗಳು ಶನಿವಾರ ಮುಂಜಾನೆ ಮೂರು ಮೂವತ್ತರ ಸುಮಾರಿಗೆ ದಾಳಿ ಮಾಡಿರ್ತಾರೆ. ಈ ದಾಳಿ ವೇಳೆ ಸಿಸಿಟಿವಿ ಚೆಕ್ ಮಾಡೋಕೆ ಅಂತಾನೆ ಒಂದು ತಂಡವನ್ನ ನಿಯೋಜನೆ ಮಾಡಲಾಗಿರುತ್ತೆ. ಸಿಸಿಟಿವಿಯಲ್ಲಿ ಜೈಲಿನ ಕರಾಳ ಸತ್ಯ ಬಯಲು. ಹನ್ನೊಂದು ಗಂಟೆಯಿಂದ ಹನ್ನೊಂದು ಮೂವತ್ತರವರೆಗೂ ನಟ darshan ವಿಲ್ಸನ್ ಗಾರ್ಡನ್ ಆಗ ಹರಟೆ ಹೊಡೆದಿರೋದು ಸಿಕ್ಕಿರುವಂತದ್ದು. ಇರೋ ಬ್ಯಾರಕ್ ಪಕ್ಕದ ಬ್ಯಾರಕ್ ನಿಂದ ಒಂದು ರಟ್ಟಿನ ಬಾಕ್ಸ್, ಪ್ಲಾಸ್ಟಿಕ್ ಕವರ್, ಬಟ್ಟೆ ಬ್ಯಾಗ್, ಪಾತ್ರೆಗಳಲ್ಲಿ ಹಲವು ವಸ್ತುಗಳನ್ನ ಶಿಫ್ಟ್ ಮಾಡಿರುವಂತದ್ದು. ಇದೇ ಕಾರಣಕ್ಕೆ ಜೈಲಿನಲ್ಲಿ ದಾಳಿ ನಡೆದ್ರು ಕೂಡ ಸಿಸಿಬಿ ಅಧಿಕಾರಿಗಳಿಗೆ ಏನೂ ಸಿಕ್ಕಿರಲ್ಲ. ಈ ಸಿಸಿಟಿವಿ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಕಸ ಸರ್ ಅಂತ ಹೇಳ್ತಾರೆ ಇಲಾಖೆಯವರು. ಅಲ್ಲಿ ಹನ್ನೊಂದು ಗಂಟೆ ರಾತ್ರಿಲಿ ಅದೊಂದೇ ಬ್ಯಾರಕ್ನಿಂದ ಮಾತ್ರ ಕಸ ತೆಗೆದ್ರ? ಹಾಗಾದ್ರೆ ಈ ವಿಚಾರವನ್ನ ಸಿಸಿಬಿ ಅಧಿಕಾರಿಗಳು ಜೈಲಿನ ಬುಕ್ ನಲ್ಲಿ ಎಂಟ್ರಿ ಮಾಡಿರೋದೇ ಈಗ ಅಧಿಕಾರಿಗಳಿಗೆ ಸಂಕಟ ಆಗಿರುವಂತದ್ದು. ಅಷ್ಟೇ ಅಲ್ಲದೆ ಆ ಸಿಸಿಟಿವಿಯನ್ನ ಸೀಸ್ ಮಾಡಿ ಕಮಿಷನರ್ ಮತ್ತು ಕಾರಾಗೃಹ ಡಿಜಿಪಿಗೆ ವರದಿ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಜೈಲು ಅಧಿಕಾರಿಗಳ ಮೇಲೆ ಎಫ್ಐಆರ್ ದಾಖಲಾಗಿರುವಂತದ್ದು. ಇನ್ನು ದಾಳಿಗೂ ಮುನ್ನ ಸುಮಾರು ಹದಿನೈದು ನಿಮಿಷ ಜೈಲಿನ ಮುಂದೆ ಸಿಸಿಬಿ ಅಧಿಕಾರಿಗಳನ್ನ ನಿಲ್ಸಿದ್ರು. ಕೇಳಿದ್ರೆ ಪ್ರೋಟೋಕಾಲ್ ನೆಪದಲ್ಲಿ ನಿಲ್ಸಿದ್ದಾರೆ ಅನ್ನೋ ಆರೋಪ ಬೇರೆ. ಇಡೀ ಜೈಲಿನ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಲಿಕ್ಕರ್ ಪಾರ್ಟಿಯನ್ನ ಕೂಡ ಮಾಡ್ತಾ ಇದ್ರು ಅಂತದ್ದು. ಎಸ್, ಇತ್ತೀಚೆಗಷ್ಟೇ ಸಿಸಿಬಿ ದಾಳಿ ವೇಳೆ ಜೈಲಿನಿಂದ ಏನನ್ನ ಸಾಗಿಸ್ತಾ ಇದ್ರು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಜೈಲ್ ರಿಜಿಸ್ಟರ್ ನಲ್ಲಿ ಸಿಸಿಬಿ ಅವರು ಏನೇನೆಲ್ಲ ದಾಖಲೆ ಮಾಡಿ ಹೋಗಿದ್ರು ಅದೇ ಈಗ ಅಧಿಕಾರಿಗಳಿಗೆ ಕಂಟಕ ಆಗಿರುವಂತದ್ದು. ಶನಿವಾರ ಸಿಸಿಬಿ ಅಧಿಕಾರಿಗಳು ಜೈಲಿನ ಮೇಲೆ ಸಡನ್ ಆಗಿ ಒಂದು ದಾಳಿಯನ್ನ ಮಾಡ್ತಾರೆ. ಈ ದಾಳಿಯಲ್ಲಿ ನೂರಕ್ಕೂ ಹೆಚ್ಚು ಅಧಿಕಾರಿಗಳು, ಸಿಬ್ಬಂದಿಗಳು ಈ ಶ್ವಾನದಳ ಎಲ್ಲದರ ಸಮೇತ ದಾಳಿ ಮಾಡಿರ್ತಾರೆ. ದಾಳಿಗೆ ಹಿಂದಿನ ದಿನ ರಾತ್ರಿ ಹನ್ನೊಂದು ಗಂಟೆಗೆ ಜೈಲಿನ ಕೈದಿಗಳಿಗೆ ಈ ವಿಚಾರ ಗೊತ್ತಾಗುತ್ತೆ ಅಂದ್ರೆ ಇನ್ನೆಷ್ಟು ಲೂಪ್ ಹೋಲ್ ಇದೆ ಅಂತ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಕೈದಿಗಳೇ ಜೈಲು ಅಧಿಕಾರಿಗಳಿಗೆ ಈ ವಿಚಾರನ ಮುಟ್ಟಿಸ್ತಾರ ಅಂತ ಅನ್ನೋದು. ಸಿಸಿಬಿ ಅಧಿಕಾರಿಗಳು ಶನಿವಾರ ಮುಂಜಾನೆನೆ ಬೆಳಿಗ್ಗೆ ಮೂರು ಮೂವತ್ತಕ್ಕೆ ದಾಳಿ ಮಾಡಿದ್ದಾರೆ. ಆದ್ರೆ ರಾತ್ರಿ ಹನ್ನೊಂದು ಗಂಟೆಗೆ ಈ ವಿಚಾರ ಕೈದಿಗಳಿಗೆ ಗೊತ್ತಾಗಿರುವಂತದ್ದು. ಸಿಸಿಬಿ ಅಧಿಕಾರಿಗಳು ಮೂರು ಮೂವತ್ತಕ್ಕೆ ದಾಳಿ ಮಾಡಿದ ಸಮಯದಲ್ಲಿ ಮೊದಲನೇದಾಗಿ ಸಿಸಿಟಿವಿ ಚೆಕ್ ಮಾಡೋಕೆ ಒಂದು ತಂಡವನ್ನೇ ನಿಯೋಜನೆ ಮಾಡಿರ್ತಾರೆ. ಸಿಸಿಟಿವಿ ಆಗಷ್ಟೇ ಆ ಜೈಲಿನ ಕರಾಳ ಸತ್ಯ ಬಯಲಾಗುತ್ತೆ. ರಾತ್ರಿ ಹನ್ನೊಂದರಿಂದ ಹನ್ನೊಂದು ಮೂವತ್ತರವರೆಗೂ ನಟ darshan ವಿಲ್ಸನ್ ಗಾರ್ಡನ್ ನಾಗ ಹರಟೆ ಹೊಡೆದಿರೋಂಥದ್ದು ಗೊತ್ತಾಗುತ್ತೆ ಈ ಸಿ ಸಿ ಟಿವಿಲಿ. ಅದು ಅಲ್ಲದೆ ಇರೋ ಬ್ಯಾರಕ್ ಪಕ್ಕದ ಬ್ಯಾರಕ್ನಿಂದ ರಟ್ಟಿನ ಬಾಕ್ಸು, ಪ್ಲಾಸ್ಟಿಕ್ ಕವರು, ಬಟ್ಟೆ ಬ್ಯಾಗು, ಪಾತ್ರೆಗಳು, ಎಷ್ಟೊಂದು ವಸ್ತುಗಳನ್ನ ಶಿಫ್ಟ್ ಮಾಡಿರ್ತಾರೆ. ಕೇಳಕ್ ಹೋದ್ರೆ ಏನು ಇಲ್ಲ, ಕಸ ಅಂತಾರೆ. ಬರೀ ಒಂದೇ ಬ್ಯಾರಕ್, ಒಂದೇ ಜೈಲಿನ ಮಾತ್ರ ಅವರು, ಒಂದು ಕೊಠಡಿನ ಮಾತ್ರ ಅವರು ಕ್ಲೀನ್ ಮಾಡಿ ಇರ್ತಾರೆ. ಹಾಗಾದ್ರೆ ಈ ಸಿ ಸಿ ಟಿವಿ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಕಸ ಅಂತ ಹೇಳ್ತಾರೆ. ಹನ್ನೊಂದು ಗಂಟೆ ರಾತ್ರಿಲಿ ಅದೊಂದೇ ಬಾಕ್ಸ್ನಿಂದ, ಅದೊಂದೇ ಬ್ಯಾರಕ್ನಿಂದ ಯಾಕೆ ಕಸ ತೆಗಿತಾರೆ? ಇದು ಪ್ರಶ್ನೆ ಆಗಿರುವಂತದ್ದು. ಈ ವಿಚಾರವನ್ನ ಸಿಸಿಬಿ ಅಧಿಕಾರಿಗಳು ಜೈಲಿನ ಬುಕ್ ನಲ್ಲಿ ಎಂಟ್ರಿ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಆ ಸಿಸಿಟಿವಿನ ಸೀಸ್ ಮಾಡಿ ಕಮಿಷನರ್ ಮತ್ತು ಕಾರಾಗೃಹ ಡಿಜಿಪಿಗೆ ವರದಿಯನ್ನ ಕೊಟ್ಟು ಹೋಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಜೈಲು ಅಧಿಕಾರಿಗಳ ಮೇಲೆ ಕೂಡ ಎಫ್ಐಆರ್ ದಾಖಲಾಗಿರುವಂತದ್ದು. ಎಸ್, ಈ ಮಾಹಿತಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡಲು ನಮ್ಮ ಹಿರಿಯ ಪ್ರತಿನಿಧಿ ಲಕ್ಷ್ಮೀಪತಿ ದೂರವಾಣಿ ಸಂಪರ್ಕದಲ್ಲಿ ಇರುವಂತದ್ದು. ಲಕ್ಷ್ಮೀಪತಿ, ಸಿಸಿಬಿ ದಾಳಿ ಮಾಡೋ ವಿಚಾರ ಅಲ್ಲಿನ ಅಧಿಕಾರಿಗಳ ಮುಂಚೆನೆ ಒಂದು ಖೈದಿಗಳಿಗೆ ಗೊತ್ತಾಗುತ್ತೆ ಅಂತ ಹೇಳೋದಾದ್ರೆ ಮಾಹಿತಿ ಹೇಗೆಲ್ಲ ಸೋರಿಕೆ ಆಗ್ತಾ ಇದೆ ಅಂತ?
ಖಂಡಿತ ದೀಕ್ಷಾ, ಇಲ್ಲಿ ಬಹಳ ಸ್ಪಷ್ಟವಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರ್ತಕ್ಕಂಥ ನಟೋರಿಯ ನಟೋರಿಯಸ್ ರೌಡಿ ಶೀಟರ್ಸ್ ಆಗಿರ್ಬೋದು, ಮತ್ತೆ ಈಗ ಹೋಗಿರ್ತಕ್ಕಂಥ ಕೆಲವು ವಿಚಾರಣಾಧೀನ ಕೈದಿಗಳಾಗಿರ್ಬೋದು, ಅವ್ರಿಗೆ ಹೊರಗಡೆಯಿಂದ ಮಾಹಿತಿ ಫೀಡ್ ಆಗ್ತಿದೆ ಅಂತಕ್ಕಂಥದ್ದು ಏನು ಅದೊಂಥರ ಓಪನ್ ಸೀಕ್ರೆಟ್. ಯಾಕೆ ಅಂತಂದ್ರೆ ಈಗಾಗಲೇ ಜೈಲಿಂದ ಜೈಲು ಒಳಗಡೆ ಇದ್ಕೊಂಡು ಹೊರಗಡೆ ಇರ್ತಕ್ಕಂಥವ್ರ ಜೊತೆ ವಿಡಿಯೋ ಕಾಲ್ ಅಲ್ಲಿ ಮಾತನಾಡಿದ್ದಾರೆ. ಜೊತೆಗೆ ಅಲ್ಲಿನ ಫೋಟೋಗಳು, ವಿಡಿಯೋಗಳು ಕೂಡ ಈಗ ವೈರಲ್ ಆಗಿರ್ತಕ್ಕಂಥದ್ದು. ಸೊ ಎಲ್ಲ ವಿಚಾರಗಳನ್ನ ಗಮನಿಸೋದಾದ್ರೆ ಎಲ್ಲ ಒಂದ್ ಕಡೆ ಜೈಲು ಒಂದು ರೀತಿಯಾಗಿ ದುಡ್ಡುಳ್ಳವರಿಗೆ ರಾಜಾತಿಥ್ಯವನ್ನು ಕೊಡ್ತಾ ಇದೆ ಅನ್ನೋದ್ರಲ್ಲಿ ಈಗ ಎರಡು ಮಾತಿಲ್ಲ. ಸೊ ಇದ್ರ ಬಗ್ಗೆ ಈಗಾಗಲೇ ತನಿಖೆಗಳು ಕೂಡ ನಡೀತಾ ಇದ್ದಾವೆ. ಮತ್ತೊಂದ್ ಕಡೆ ಈ ಎಲ್ಲಾ ವಿಚಾರಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಂತಹ ಸಿಸಿಬಿ ಅಧಿಕಾರಿಗಳು ಕಳೆದ ಆರೇಳು ತಿಂಗಳಿಂದ ಕೂಡ ನಗರದಲ್ಲಿರ್ತಕ್ಕಂಥ ರೌಡಿ ಶೀಟರ್ಸ್ಗಳು ಯಾರಿದ್ದಾರೆ, ಅವರ ಆಕ್ಟಿವಿಟೀಸ್ ಏನು, ಮತ್ತೆ ಜೈಲಿನಲ್ಲಿ ಕೂತಿ ಕುಳಿತಿರ್ತಕ್ಕಂಥ ರೌಡಿ ಶೀಟರ್ಸ್ ಯಾವ ರೀತಿ ಪ್ಲಾನ್ ಮಾಡ್ತಾ ಇದ್ದಾರೆ, ಹೊರಗಡೆ ಏನಾದ್ರೂ ಕೂಡ ಹಬ್ಬದ ಸಂದರ್ಭಗಳಲ್ಲಿ ಅವರು ಒಂದು ದಾಂಧಲೆಯನ್ನ ಮಾಡ್ತಕ್ಕಂಥ, ಅವರ ಪಟಾಲಂನ ಕಟ್ಕೊಂಡು ರೌಡಿಸಂ ಹವಾವನ್ನ ಮಾಡ್ತಕ್ಕಂಥ ಸಾಧ್ಯತೆಗಳಿದಾವ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಪ್ರಿಪರೇಷನ್ ಕೂಡ ಮಾಡ್ಕೊಂಡಿದ್ರು. ಅದಕ್ಕೆ ಪೂರಕವಾಗಿ ಕಳೆದ ಶನಿವಾರ ಸಿಸಿಬಿ ಅಧಿಕಾರಿಗಳು ಸುಮಾರು ನೂರಕ್ಕೂ ಹೆಚ್ಚು ಸಿಬ್ಬಂದಿಗಳು ಹೋಗಿ ದಾಳಿಯನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ಸಂದರ್ಭದಲ್ಲಿ ಜೈಲಿನ ಸಿಬ್ಬಂದಿಗಳು ಅವರನ್ನ ಪ್ರೋಟೋಕಾಲ್ ವಿಚಾರದಲ್ಲಿ, ಅಂದ್ರೆ ಯಾರೇ ಕೂಡ ಒಳಗಡೆ ಹೋದ್ರು ಕೂಡ ಜೈಲಿನಲ್ಲಿ ಒಂದಷ್ಟು ಪ್ರೋಟೋಕಾಲ್ ಇರ್ತವೆ, ಅವರು ತಮ್ಮ ಮೊಬೈಲ್ಗಳನ್ನ ಅಲ್ಲಿ ಸರೆಂಡರ್ ಮಾಡ್ಬೇಕಾಗಿರ್ಬೋದು, ಜೊತೆಗೆ ಅವರು ಒಂದು ಆ ಜೈಲ್ ರೇಡ್ ಮಾಡಕ್ಕೆ ಒಂದು ಪರ್ಮಿಷನ್ ಕೂಡ ತಗೋಬೇಕಾಗುತ್ತದೆ. ಆ ಒಂದು ಪರ್ಮಿಷನ್ ಲೆಟರ್ ತೋರಿಸಬೇಕಾಗುತ್ತೆ ಮತ್ತೆ ಪ್ರತಿಯೊಬ್ಬರನ್ನು ಕೂಡ ಚೆಕ್ಅಪ್ ಮಾಡಿ ಒಳಗಡೆ ಬಿಡಬೇಕಾಗುತ್ತೆ. ಈ ಒಂದು ನೆಪದಲ್ಲಿ ಜೈಲ್ ಅಧಿಕಾರಿಗಳು ಸಿಸಿಬಿ ಅಧಿಕಾರಿಗಳನ್ನ ಸುಮಾರು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹೊರಗಡೆ ಕಾಯಿಸ್ತಾರೆ. ಆ ಆ ನಡುವೆ ಹೊರಗಡೆ ಕಾಯಿಸಿದಂತ ಸಂದರ್ಭದಲ್ಲಿ ಜೈಲಲ್ಲಿ ಇರ್ತಕ್ಕಂಥ ಏನಿವರು ಸಿಗರೇಟ್ ಆಗಿರ್ಬೋದು ಅಥವಾ ಅವರು ಬಳಸಿದಂತ ಮಾದಕ ವಸ್ತುಗಳಾಗಿರ್ಬೋದು, ಜೊತೆಗೆ ಅವರು ಅಲ್ಲಿ ಒಂದು ರೀತಿ ಐಷಾರಾಮಿಯಾಗಿ ಕುಳಿತುಕೊಳ್ತಕ್ಕಂಥ ಚೇರ್ಗಳಾಗಿರ್ಬೋದು, ಜೊತೆಗೆ ಅವರು ಬಳಸಿದ ಬಟ್ಟೆಗಳನ್ನು ಕೂಡ ಬೇರೆಡೆಗೆ ಶಿಫ್ಟ್ ಮಾಡ್ಲಿಕ್ಕೆ ಅವರು ಆ ರೀತಿಯಾಗಿರ್ತಕ್ಕಂಥ ಒಂದು ನೆಪವನ್ನು ಹೇಳಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಕೂಡ ಈಗ ಎಲ್ಲೆಡೆ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸುಮಾರು ರಾತ್ರಿ ಹನ್ನೊಂದು ಮೂವತ್ತಕ್ಕೆ, ಅಂದ್ರೆ ಇವ್ರು ಯಾವಾಗ ಶನಿವಾರ ಮುಂಜಾನೆ ಮೂರು ಮೂವತ್ತಕ್ಕೆ ಒಂದು ರೈಡ್ ಅನ್ನ ಮಾಡ್ತಾರೆ, ಆ ವಿಚಾರ ಶುಕ್ರವಾರ ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಜೈಲಾಧಿಕಾರಿಗಳಿಗೂ ಮೊದಲೇ ಅಲ್ಲಿನ ರೌಡಿ ಶೀಟರ್ಸ್ ಗಳಿಗೆ ಗೊತ್ತಿತ್ತು ಅಂತಕ್ಕಂಥದ್ದು ಒಂದು ಈಗ ವಿಚಾರ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ರೌಡಿ ಶೀಟರ್ಗಳು ಎಲ್ಲೋ ಒಂದ್ ಕಡೆ ಈ ಅಧಿಕಾರಿಗಳಿಗಿಂತ ಅಡ್ವಾನ್ಸ್ಡ್ ಆಗಿ ಒಂದು ಅವರು ಒಂದು ಅಲ್ಲಿ ಇದಾರಾ ಅಂತಕ್ಕಂಥ ಒಂದು ಪ್ರಶ್ನೆ ಕೂಡ ಮೂಡುತ್ತೆ. ಸೊ ಹಾಗಾಗಿ ಅವರು ಆ ಒಂದು ರೈಡ್ ಮಾಡಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬಹಳ ಮಹತ್ವದ ಸಾಕ್ಷಿಗಳನ್ನ ಕಲೆ ಹಾಕುವಲ್ಲಿ ಸಿಸಿಬಿ ಅಧಿಕಾರಿಗಳು ಒಂದು ರೀತಿಯಲ್ಲಿ ವಿಫಲನೆ ಆಗಿರ್ತಾರೆ. ಆದ್ರೆ ಅವರಿಗೆ ಒಂದು ಎವಿಡೆನ್ಸ್ ಸಿಗುತ್ತೆ. ಏನಪ್ಪಾ ಅಂತಂದ್ರೆ ಅಧಿಕಾರಿಗಳು ದಾಳಿ ಮಾಡೋಕ್ಕೂ ಮುಂಚೆ ಆ ಜೈಲಲ್ಲಿ ಆಗಿರ್ತಕ್ಕಂಥ ಒಂದು ಆಕ್ಟಿವಿಟೀಸ್ ಏನಿದಾವೆ, ಸಿಸಿಟಿವಿ ಫುಟೇಜ್ ಅಲ್ಲಿ ರೆಕಾರ್ಡ್ ಆಗಿರ್ತಕ್ಕಂಥದ್ದು, ಅದನ್ನ ಅಧಿಕಾರಿಗಳು ಗಮನಿಸ್ತಾರೆ. ಆ ಸಂಬಂಧಪಟ್ಟಂತೆ ಅದನ್ನ ರಿಜಿಸ್ಟರ್ ಅಲ್ಲೂ ಕೂಡ ಮೆನ್ಷನ್ ಮಾಡ್ತಾರೆ.
Okay
ಅಂದ್ರೆ ಅಧಿಕಾರಿಗಳು ದಾಳಿಗೆ ಮುಂಚೆನೆ ಅಲ್ಲಿ ಶಿಫ್ಟ್ ಮಾಡ್ತಕ್ಕಂಥದ್ದು ಅಥವಾ ಬ್ಯಾರೆಕ್ ಒನ್ ಟೂ ತ್ರೀ ಕಡೆಯಿಂದ ಜನ ಓಡಾಡ್ತಾ ಇರ್ತಕ್ಕಂಥದ್ದು, ಕೆಲವು ರೆಡ್ ಶೀಟ್ಗಳಲ್ಲಿ ಆ ಒಂದು ವಸ್ತುಗಳನ್ನ ಬೇರೆ ಪಾರ್ಸಲ್ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅಧಿಕಾರಿಗಳು ಗಮನಿಸಿದ್ದಾರೆ.
okay
ಇದ್ರ ಬಗ್ಗೆ ಸಿಸಿಬಿ ಅಧಿಕಾರಿಗಳಿಗೂ ಜೈಲ್ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ರೆಕಾರ್ಡ್ ಅನ್ನು ಕೂಡ ಮಾಡಿದ್ದಾರೆ, ನಮೂದಿಸಿದ್ದಾರೆ. ಸೊ ಹಾಗಾಗಿ ಈ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲೊಂದ್ ಕಡೆ ಜೈಲಿನ ಅಧಿಕಾರಿಗಳು ದುಡ್ಡನ್ನ ಪಡ್ಕೊಂಡು ಅಥವಾ ಶಾಮೀಲ್ ಮಾಡಿ ಅಥವಾ ಯಾವ್ದೋ ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ಅಲ್ಲಿರ್ತಕ್ಕಂಥ ಕೆಲವು ನಟೋರಿಯಸ್ ರೌಡಿ ಶೀಟರ್ಗಳಿಗೆ ಮತ್ತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗ ಹೊರಗಡೆ ಇರ್ತಕ್ಕಂಥ ನಟ darshan ಗೆ ಒಂದು ರಾಜ ರಾಜಾತಿಥ್ಯ ಕೊಡ್ತಾ ಇದ್ರು ಅಂತಕ್ಕಂಥದ್ದು ಈಗ ಬಹಳಷ್ಟು ಜನರ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು.
okay yes okay
ದೀಕ್ಷಾ.
yes ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.